ಅಯ್ಯೋ, ನಾವೇ ಕಾಯ್ತೀವಿ.
ದಿನ ಬಂದ್ ನೀವೇ
ಈ ಪಡ್ತಿರೋ ಕಷ್ಟಕ್ಕಿಂತ ವರ್ಷ ಪೂರ್ತಿ ಸಾಯಂಟ ಪಡೋ ಕಷ್ಟಕ್ಕಿಂತ 7 ದಿನ ಕಷ್ಟಪಡೋದು ದೊಡ್ಡದಲ್ಲ ರೈತರಿಗ. ನಾವೇ ಕಾಯ್ತೀವಿ. ಇಬ್ರು ಸ್ಟಾಫ್ ಕೊಡಿ ಸಾಕು ನಮ್ಗೆ. ಇಡೀ ಅಂತ ಕೆಲಸ ಮಾಡ್ಕೊಡ್ಬೇಕು ನೀವು ಅಷ್ಟೇ. ಇದನ್ನ ಮಾಡಕ್ಕಾಗಲ್ಲ ಅಂದ್ರೆ ನಿಮ್ ಡಿಪಾರ್ಟ್ಮೆಂಟ್ ಅವ್ರು ಇಲ್ಲಿ ಇರೋದು ಬೇಕಲ್ಲ, ಹೊಂಟೋಗ್ಬಿಡಿ.
ನಾವೇ ಇಟ್ಬಿಡ್ತೀವಿ.
ನೀವು ನಾಳೆ ದಿನಕ ಸತ್ ಮೇಲೆ ಬಂದು ಹೆಣ ಮುಂದೆ ನಿಂತ್ಕೊಂಡು ಟೋಪಿ ತೆಗೆದು ಬಿಟ್ಟು ಮೌನಾಚರಣೆ ಮಾಡ್ಕೊ ಹೋಗ್ಬಿಡಿ.
ಅವತ್ಗ ಸಹ ಹೇಳ್ತಿ ಕೇಳಿ.
ಅದ್ ಮಾಡ್ಬಿಡಿ ನೀವು ದಯವಿಟ್ಟು.
ಹಿಡಿದು ಇರ ಬರ ಸ್ಟಾಫ್ ವಿತ್ MLA, ಅದ್ಯಾರ ಇನ್ನೊಬ್ರು ಮತ್ತೊಬ್ರು ಮಗದೊಬ್ರು ಎಲ್ಲ ಬರ್ತಾರ, ಒಂದ್ ಚೆಕ್ ಕೊಡ್ತಾರ.
ಅದೇ ನೀವು ಮಾಡೋದು, ನಂಗ್ ಗೊತ್ತಿದೆ.
ನನ್ನ ಕಡೆಯಿಂದ 50,000, ಇನ್ನೊಬ್ರ ಕಡೆಯಿಂದ 30,000 ಕೊಡ್ತಾರ. ಅವ್ರ ಕಷ್ಟ ಅವ್ರಿಗೆ ಗೊತ್ತು. ನಿಮ್ಗಳ ನಿಮ್ಮ ಮುಗೀತು, ಒಬ್ರು ಹೋದ್ರು ಅತ್ತಾಗ ನೆಕ್ಸ್ಟ್ ಇನ್ನೊಂದ್ಸಲ ಹುಲಿ ಕಾಣಿಸ್ಕೊಂಡ್ರೆ ನೀವು ಟ್ರೈ ಮಾಡೋದು. ಅದೇ ಪರ್ಮನೆಂಟ್ ಸೊಲ್ಯೂಷನ್ ನೀವು ಕೊಡೋದೇ ಇಲ್ಲ.
ನಮ್ ಪ್ರಶ್ನೆ ಒಂದೇ ಇಲ್ಲ, JCB
ನೋಡಿಲಿ, ನೀವು ಸಾವಿರ ಮಾತಾಡಿದ್ರು ಅವ್ರ ಅಧಿಕಾರಿಗಳು ಅವ್ರಿಗೆ ಗೊತ್ತು ಯಾವ ತರ ಕ್ರಿಮಿನಲ್ ಅಂತ ಅವ್ರಿಗೆ ಗೊತ್ತು. ಮಾತು. ಈಗ ಅದೇ ಅವ್ರದ್ದು ಏನಾರ ವಸ್ತು ಆಗಿದ್ರ ಇಡೀ ಸಿಬ್ಬಂದಿಗಳು ಅವ್ರ ಸ್ಟಾಫ್ ಎಲ್ಲದ ಆ ಇಡೀ ಸ್ಟಾಫ್ನೇ ಕರೆಸ್ಕೊಳ್ಳೋರು. ಇದು ಬೇಕು ಬಿಟ್ಟು ಅದೇ ಅವ್ರ ಪ್ರಾಣಿ ಕಡೆ ಎಲ್ಲೆಲ್ಲಿಂದ ಎಲ್ಲಿ ಬರ್ತಾರ ಗೊತ್ತಾ ಅವರು?
ಈಗ ಇನ್ನೂ ಒಂದು ಕಣೆ, ಇನ್ನೊಂದು ನೆನ್ನ ಡಿಪಾರ್ಟ್ಮೆಂಟ್ ನೆನ್ನ ಹುಲಿ ಕಾಣಿಸ್ಕೊಂಡ ಗೊತ್ತಾಗಿರೋದು ಅದೇ ಕೆಲಸ ಮಾಡಿದವ್ರು ಇವರು.
ಇವ್ರಿಗೆ ವಿಷಯ ತಿಳಿಸಿಲ್ಲ.
ಕಾಳು ಬಂದಾರಲ್ಲ ಅವರು, ಇವ್ರ ಅಧಿಕಾರಿಗಳು RF ಅವ್ರು ಎಲ್ಗೋಯ್ದ್ರು, DF ಅವ್ರು ಎಲ್ಗೋಯ್ದ್ರು, ACF ಅವ್ರು ಎಲ್ಗೋಯ್ದ್ರು?
ಏನ್ ಮಾಡಕತ್ತವ್ರು? JCB ಕರೆಸ್ತೀನಿ ಅಂದ್ರೆ ಸರ್ ವಿವೇಕ್ ಅವರು ನಾವ್ ಕರೀಸೋ ಇವ್ರು ಅಂದ್ರೆ ನಾ ಕರೀಸ್ಬಿಡ್ತೀನಿ ಬಿಡೋ, ನಾನು ಏನ್ರ ಮಾಡ್ಬೇಕು ಅಂದ್ರು.
ಬರೀ ನಾಲ್ಕು ಸೀಟ್ ಬಂದಾರಪ್ಪ.
ಅದೆಲ್ಲ ಕರೀಸಿನಿ, ಅವ್ರು ಕರೀರಿ.
ಅವ್ರು ಲಾಟಿ ಇದ್ರು ಹೊಡೆದೇ ಬಿಡೋರು.
ನಾವು ಕರಬೇಕಾದ
ರೈತರಿಗೆ ಕಷ್ಟ ರೈತರಿಗೆ ಗೊತ್ತು.
ಇನ್ಚಾರ್ಜ್ ಫುಲ್ ಎಲ್ಲ RF ಅವ್ರದ್ದು, DF ಅವ್ರದ್ದು ಎಲ್ಲನೂ.